ಬೆಳಗ್ಗೆ ನಾವು ಇವತ್ತು ರಾಮದುರ್ಗದಿಂದ ಸುರೇಬಾನಕ್ಕೆ ಹೋಗುವ ಬೈಪಾಸ್ ರಸ್ತೆಯಲ್ಲಿರುವ ಘಟಕ್ನೂರು ಗ್ರಾಮದ ಬ್ರಿಡ್ಜ್ ಕಮ್ ಬ್ಯಾರೇಜ್ ಮೇಲೆ ಇದ್ದೀವಿ. ಇಲ್ಲಿ ನಿಂತು ಒಂದು ಶೂಟಿಂಗ್ ಮಾಡ್ತಾ ಇರೋ, ಒಂದು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಇಷ್ಟೇ. ಇದು ನದಿಯಲ್ಲ, ಇದು ಒಂದು ದೊಡ್ಡ ಚರಂಡಿಯಾಗಿ ಮಾರ್ಪಟ್ಟಿದೆ. ನೋಡ್ಬೋದು ನೀವು, ಇಲ್ಲಿ ಒಂದು ಎಮ್ಮಿ ಎಮ್ಮಿನೂ ಸತ್ತು ಬಿದ್ದಿದೆ ಹಾಗೂ ಸತ್ತಂತ ಪ್ರಾಣಿಗಳನ್ನ ಇಲ್ಲಿ ತಂದು ಬಿಸಾಕ್ತಾ ಇದ್ದಾರೆ. ಈ ನದಿ ಅನ್ನೋದು ಹೋಗಿ ಫುಲ್ ಹೊಲಸು ಹೊಲಸಿನಿಂದ ಕೂಡಿ ವಾಸನೆ ಹೊಡಿತಾ ಇದೆ. ಆದ್ರಿಂದ ಸಂಬಂಧಪಟ್ಟಂತ ಅಧಿಕಾರಿಗಳ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಇದಕ್ಕೆ ಅಂತ ಒಂದು ಸಪ್ರೇಟ್ ಇಲಾಖೆ ಇದೆ. ಆ ಇಲಾಖೆಯವರು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಅವರ ಉದ್ದೇಶ ಇಷ್ಟೇ, ನೀರಿಲ್ಲ, ಹೊಳೆಗೆ ನೀರು ಬಿಟ್ಟಿಲ್ಲ, ಆದ್ರಿಂದ ಹೊಳೆಗೆ ಏನಿಲ್ಲ ಅಂತ ತಿಳ್ಕೊಂಡಿರ್ತಾರ. ಆದ್ರೆ ರಾಮದುರ್ಗದಲ್ಲಿ ಇರುವಂಥ ಆಲ್ಮೋಸ್ಟ್ ಎಲ್ಲ ಗಟ್ರಗಳನ್ನ ಇದೇ ನದಿಗೆ ಸೇರಿಸ್ತಾರ. ಇದೆಲ್ಲ ಗಟ್ರ ನೀರನ ಅಂತ ಹೇಳ್ಬೋದು. ಇಲ್ಲಿ ಎಷ್ಟು ಸ್ಮೆಲ್ ಬರ್ತಾ ಇದೆ. ಇವತ್ತು ನಾವು ಪರ್ಟಿಕ್ಯುಲರ್ ಆಗಿ ಇವತ್ತು ಯಾಕೆ ಬಂದೀವಿ ಅಂದ್ರೆ, ಇವತ್ತು ಇಲ್ಲಿ ಮಾಗಾಣಿ ಜಾತ್ರೆ, ಇವತ್ತು ಇಲ್ಲಿ ಕೊಳಚಿ ಹತ್ರ ಇರೋ ಒಂದು ಜಾತ್ರೆ. ಈ ಜಾತ್ರೆ ಸಂಬಂಧ ಅಲ್ಲಿ ಸಾವಿರಾರು ಜ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡಿರ್ತಾರ. ಇಲ್ಲಿಂದ ಹರಿದು ಹೋಗೋ ನೀರಲ್ಲೇ ಸಣ್ಣ ಪುಟ್ಟ ಮಕ್ಳು ಇರ್ಬೋದು, ಹರಕೆ ಇರ್ಬೋದು, ಅವರೆಲ್ಲ ಅಲ್ಲಿ ಜಳಕ ಮಾಡ್ತಾರ. ಆಮೇಲೆ ಎಷ್ಟೋ ಜನ ಇದೇ ನೀರನ್ನ ಕುಡಿಯೋಕೆ ಯೂಸ್ ಮಾಡ್ತಾರೆ ಅಲ್ಲಿ. ಆದ್ರಿಂದ ಸಾಂಕ್ರಾಮಿಕ ರೋಗಗಳು ಹರಡುವ ಎಲ್ಲ ಲಕ್ಷಣಗಳಿವೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಈ ಒಂದು ಅಚಾತುರ್ಯ, ಈ ಒಂದು ಗಲೀಜನ್ನ ಕ್ಲೀನ್ ಮಾಡಿ ಒಂದು ಉತ್ತರ ಪರಿಸರವನ್ನ ನಮ್ಮ ಸಾರ್ವಜನಿಕರಿಗೆ ಕಲ್ಪಿಸಿಕೊಡ್ಬೇಕಂತ ನಾವು ಜೆ ಬಿ ಎಂ ನಮ್ಮ ಜೆ ಬಿ ಎಂ ವಾಹಿನಿ ಮುಖಾಂತರ ಆಗ್ರಹಿಸ್ತೀವಿ. ಇಲ್ಲಿ ನಮ್ಮ ನಮ್ಮ ಜೊತೆಯಲ್ಲಿ ಸ್ಥಳೀಯರಿದ್ದಾರೆ, ಅವ್ರ ಅಭಿಪ್ರಾಯ ಏನಂತ ಕೇಳೋಣ ಬರ್ರಿ. ಸರ, ಇಲ್ಲಿ ನೋಡಾಕತ್ತೀರಿ ನೀವು ಹೊಳಿ ಒಳಗ ಏನೇನು ಘಟನೆ ಐತಿ, ಏನೇನು ಹೊಲಸೈತಿ ಅಂತ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ನಾವು ಡೈಲಿ ಈ ರೂಟಿದ್ದ ಅಡ್ಡಾಡ್ತೀವಿ ಸರ್ ಯಾವಾಗಾರ ಒಮ್ಮೆ. ಇಲ್ಲಿ ಏನಾಗಿದೆ ಸರ್, ಈ ಕಡೆ ಮೇಲ್ಗಡೆ ಹಳ್ಳಿಯಿಂದ ಒಗ್ಯಾನ್ ಬಟ್ಟೆ ಅದನ್ನ ವಾಶ್ ವಾಶ್ ಮಾಡ್ತಾರ ಅಥವಾ ಸ್ನಾನ ಮಾಡ್ತಾರ. ಈ ಕಡೆ ಏನಾಗಿದೆ ಸರ್, ತೆಳಗಡೆ ಮಟ್ಟ ಇವತ್ತು ಸಂಕ್ರಮಣ ಅದ ಇದ ನೀರು ಯೂಸ್ ಮಾಡ್ತಾರ. ಇಲ್ಲಿ ಏನಾಗಿದೆ ಸರ್, ಹಂದಿ ಸತ್ತಿದೆ, ಒಳ್ಳೆ ಕೋಣನ ಏನೋ ಸತ್ತಿ ಹೋಗ್ದಿದೆ. ಹಿಂಗ ಹಲವಾರು ರೋಗ ರುಜಿನಗಳು ಇದರಿಂದ ಉತ್ಪತ್ತಿ ಆಗತ್ತೆ ಸರ್. ಹೊಳ್ಳಿ ಸೊಳ್ಳೆಗಳು ಜಾಸ್ತಿ ಆಗ್ತವೆ. ಇಲ್ಲಿ ಏನಿದೆ, ಇಲ್ಲಿ ತಾಲೂಕು ಮಟ್ಟದೊಳಗೆ ಪುರಸಭೆ ಆಯ್ತು ಅಥವಾ ಇಲ್ಲಿ ತಾಲೂಕು ಆಸ್ಪತ್ರೆ ದಂಡಾಧಿಕಾರಿಗಳಾಯ್ತು, ಇದ್ರ ಬಗ್ಗೆ ಯಾರೂ ಕ್ರಮ ಕೈಗೊಳ್ತಾ ಇಲ್ಲ. ಹೊಳೆ ನೀರಿಲ್ಲ, ಆ ಏನೋ ಇದು ಅದ್ರ ಕಡೆ ಲಕ್ಷ್ಯ ಕೊಡೋದಿಲ್ಲ ಸರ್. ಇದರಿಂದ ಹಳ್ಳ್ಯಾಗ ಎಲ್ಲ ಜನಗಳು ಭಾಳ ತೊಂದರೆ ಆಗ್ತದೆ ಸರ್. ಇಲ್ಲಿ ಏನಿದೆ ಕೆಳಗಡೆ ನೀರು ಅದನ್ನೇ ಕುಡಿತಾ ಇದ್ದಾರೆ, ಯೂಸ್ ಮಾಡ್ತಾರೆ. ಹಿಂಗಾಗಿ ಹಲವಾರು ಕಾರಣಗಳಿಂದ ಇಲ್ಲಿ ಭಾಳ ತೊಂದರೆ ಆಗಿದೆ ಸರ್. ಇದ್ರ ಇಲ್ಲಿ ನಿಂದ್ರಾಕ್ ಆಗೋಲ್ಲ ಸರ್, ಅಷ್ಟು ಸ್ಮೆಲ್ ಇದೆ ಸರ್ ಇದು.
ಹೌದು, ಇಲ್ಲಿ ನಿಂತವ್ರಿಗೆ ಎಲ್ಲರಿಗೂ ಸ್ಮೆಲ್ ಹೊಡ್ಯಾಕತೈತ್ರಿ. ಯಾಕಂದ್ರೆ ಒಂದು ಅದು ಎಮ್ಮೆನೋ ಕ್ವಾನೋ ಏನೋ ಗೊತ್ತಿಲ್ಲ, ಅದು ಸತ್ತು ಬಿದ್ದೈತಿ. ಇಲ್ಲಿ ಹಂದಿ ತಂದು ಹೋಗದಾರ. ಹಾ, ಆದ್ರೆ ಇದ್ರ ಬಗ್ಗೆ ನೀವು ಅಧಿಕಾರಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ಅಧಿಕಾರಿಗಳು ಏನ್ ಮಾಡತ್ತಾರ ಸರ್, ಎಲ್ಲಾರು ರಾಜಕಾರಣಿಗಳು ಬೆನ್ನ ಹತ್ತಾಕತ್ತಾರ ಸರ್. ರಾಜಕಾರಣಿ ಏನ್ ಹೇಳ್ತಾರ ಅದನ್ನಷ್ಟ ಫಾಲೋ ಅಪ್ ಮಾಡ್ತಾರೆ ಸರ್. ಉಳ್ಕೆದ್ದು ರೈತರ ಬಗ್ಗೆ ಆತು, ಕಾರ್ಮಿಕರ ಬಗ್ಗೆ ಆತು, ಯಾವ್ದ್ರ ಬಗ್ಗೆನೂ ವಿಚಾರ ಮಾಡಂಗಿಲ್ಲ ಸರ್. ರಾಜಕಾರಣಿ ಮನಿ ಮುಂದೆ ಕಾಯ್ತಾರೆ ಸರ್. ಹಲೋ ಅಂದ್ರೆ ರಾಜಕಾರಣಿ ಮನಿ ಮುಂದೆ ಹೋಗ್ತಾರೆ. ಉಳ್ಕೆದ್ ಹಳ್ಳಿಯಾಗ ಏನು ಒಟ್ಟ ಗ್ರಾಮ ಪಂಚಾಯತಿ ಆಯ್ತು ಸರ್, ಯಾವ್ದೋ ಆಯ್ತು, ಹಳ್ಳಿ ಒಳಗೆ ಏನೈತಿ ಕುಂದೂರು ಕೊರತೆಗಳನ್ನ ವಿಚಾರ ಮಾಡೋದೇ ಇಲ್ಲ ಸರ್. ಬೇರೆ ರಾಜಕಾರಣಿ ಮನಿಗಳಿಗೆ ಎಲ್ಲಿ ಲಾಭ ಇದೆ ಅಲ್ಲಷ್ಟ ಇದು ಮಾಡ್ತಾರೆ ಸರ್. ಉಳ್ಕೆದ್ರ ಬಗ್ಗೆ ಒಟ್ಟ ತಲೆ ಕೆಡ್ಸೋಣಂಗಿಲ್ಲ ಸರ್.
ಹಿಂಗಾಗಿ ಅವ್ರ ಮೇಲೆ ನಮ್ಗೆ ತುಂಬ ಬೇಜಾರಾಗ್ಬಿಟ್ಟಿದೆ ಸರ್. ಈ ತಾಲೂಕು ತಹಸೀಲ್ದಾರ್ಗೆ ಏನೈತಿ, ನಮಗಂಕೂರು ಮನವಿ ಒಂದು ಎರಡು ಮೂರು ಸಲ ಮನವಿ ಕೊಟ್ಟಿದ್ದೀವಿ ಸರ್. ಆದರೂ ಅದಕ್ಕೂ ಅವರು ಸ್ಪಂದನೆ ಮಾಡ್ತಾ ಇಲ್ಲ ಸರ್. ಹಿಂಗಾಗಿ ಮುಂದಿನ ದಿನಗಳಿಗೆ ಏನಾರ ಒಂದು ಉಗ್ರವಾದ ಹೋರಾಟಗಳನ್ನ ಅಥವಾ ಏನಾರ ಒಂದು ಮಾಡ್ಬೇಕನ್ನೋ ವಿಚಾರದಾಗ ಅದೀವಿ ಸರ್. ಬೇಕಾದ್ರೆ ನಮ್ಮ ಅಣ್ಣಾರು ಸ್ಥಳೀಯರು ಅದಾರ ಸರ್, ಅವ್ರನ್ನೂ ಕೇಳ್ರಿ ಬೇಕಾರೆ ಸರ್.
ಬನ್ನಿ ವೀಕ್ಷಕರೇ, ಈ ಒಂದು ಕಲುಷಿತ ನೀರಿನ ಬಗ್ಗೆ ಮಾತನಾಡಲು ನಮ್ಮ ಜೊತೆ ಇನ್ನೊಬ್ಬರು ಸ್ಥಳೀಯರು ಬಂದಿದ್ದಾರೆ. ಅವರ ಅಭಿಪ್ರಾಯ ಏನಂತ ಕೇಳೋಣ ಬನ್ನಿ.
ಇಲ್ಲಿ ರಾಮದುರ್ಗದಲ್ಲಿ ಅತಿ ಹೆಚ್ಚು ನೀರು ಇರೋದ್ರಿಂದ ಈ ಸಲ ನೀರಿಲ್ಲ. ಹಾಗಾಗಿ ನೀರು ಕಡಿಮೆ ಇದ್ದರೂ ಕಲುಷಿತಗೊಂಡಿದೆ ನೀರು. ಇವತ್ತು ಸಂಕ್ರಾಂತಿ, ಎಲ್ಲ ಸಣ್ಣ ಮಕ್ಕಳು, ದೊಡ್ಡವರು, ಚಿಕ್ಕವರು, ಅಜ್ಜ ಅಮ್ಮ ಅಂತವರು ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಿಕ್ಕೆ ನದಿ ಪಕ್ಕ ಬಂದಿರ್ತಾರೆ. ಜಳಕ ಮಾಡೋದ್ರಿಂದ ಕಲುಷಿತಗೊಂಡಿದೆ. ಇದನ್ನೆಲ್ಲ ಅಧಿಕಾರಿಗಳು ಗಮನ ಹರಿಸಿ ನೋಡ್ಬೇಕಂದು ನಿಮ್ಮನ್ನು ಕೇಳ್ಕೊಳ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇಂದು ಸಂಕ್ರಾಂತಿ ವಿಶೇಷ. ವಯೋವೃದ್ಧರು ಆಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ಎಲ್ಲರೂ ಒಂದು ಸಂಕ್ರಾಂತಿ ಅಂದ್ರೆ ನದಿ ಹತ್ರ ಹೋಗಿ ಸ್ನಾನ ಮಾಡಿ, ಪುಣ್ಯ ಸ್ನಾನ ಮಾಡಿ ಒಂದು ದೇವರ ಕೃಪೆ ಪಾತ್ರ ಆಗ್ಬೇಕನ್ನೋ ಒಂದು ಎಲ್ಲರ ಅಭಿಪ್ರಾಯ ಇರುತ್ತೆ. ಆದರೆ ಹೊಳೆಯಲ್ಲಿ ಹಂದಿ, ದನ, ಕರು ಎಲ್ಲ ಸತ್ತು ತೇಲಾಡ್ತಾ ಇದೆ. ಈ ನೀರಿನಲ್ಲಿ ಜಳಕ ಮಾಡುವಂಥ ಕರ್ಮ ನಮ್ಮ ಸಾರ್ವಜನಿಕರಿಗೆ ಇವತ್ತು ಒದಗಿ ಬಂದಿದೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಮುಂದೆ ಇಂಥ ಅತಾಚುರ್ಯ ನಡೆದಂಗೆ ಎಚ್ಚರ ವಹಿಸ್ಬೇಕಂತ ನಾವು ಎಲ್ಲ ಸಾರ್ವಜನಿಕರ ಪರವಾಗಿ ಹಾಗೂ ನಮ್ಮ ಜೆ ಬಿ ಎಂ ವಾಹಿನಿಯ ಪರವಾಗಿ ಆಗ್ರಹಿಸ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ Veeresh Balager, J B M T V.